ಹಾಯ್, ಹಲೋ, ನಮಸ್ತೆ. Welcome to Kush Mane Multi Creations. ಇದು ನಾನು ನಿಮ್ಮ ಶಾಂತಿ. ಫ್ರೆಂಡ್ಸ್, ಈಸಿಯಾಗಿ ಸಿಂಪಲ್ಲಾಗಿ ಸಖತ್ ಟೇಸ್ಟಿಯಾಗಿ ಮಸ್ಕ್ ಮೆಲನ್ ಜ್ಯೂಸ್ನ ಮನೇಲೇ ಹೇಗೆ ಮಾಡ್ಕೊಳೋದು ಅಂತೇಳಿ ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸಮ್ಮರ್ ಸ್ಟಾರ್ಟ್ ಆಯಿತು, ಸೊ ಆದ್ದರಿಂದ ಈ ಮಸ್ಕ್ ಮೆಲನ್ ಆಗಲಿ, ವಾಟರ್ ಮೆಲನ್ ಆಗಲಿ, ಈ ಥರ ಆರೆಂಜ್ ಜ್ಯೂಸು, ಮೋಸಂಬಿ ಜ್ಯೂಸು ಇವನ್ನೆಲ್ಲ ಮನೇಲೇ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಬನ್ನಿ, ಅದು ಹೇಗೆ ಮಾಡೋದು ಅಂತ ನೋಡೋಣ. ನಾನು ಇಲ್ಲಿ ಬೆಲ್ಲನ ಉಪಯೋಗಿಸಿ ಮಸ್ಕ್ ಮೆಲನ್ ಜ್ಯೂಸನ್ನ ಮಾಡ್ತಾಯಿದ್ದೀನಿ. ಬೇಕನ್ನೋದಾದರೆ ನೀವು ಶುಗರ್ ಸಹ ಆ್ಯಡ್ ಮಾಡ್ಕೋಬಹುದು. ನಾನು ಇಲ್ಲಿ ಒಂದು ಅಚ್ಚು ಬೆಲ್ಲ ತೊಗೊಂಡು ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ, ಅದು ಕರಗಲಿ ಅಂತ. ಹಾಗೆ ಒಂದು ಮಸ್ಕ್ ಮೆಲನ್ ಕರ್ಬೂಜದ ಹಣ್ಣು ತೊಗೊಂಡಿದ್ದೀನಿ. ಇದನ್ನು ತೊಗೊಂಡು ಕ್ಲೀನಾಗಿ ಹಣ್ಣೆಲ್ಲ ತೆಗೆದು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ ಗ್ರೈಂಡ್ ಮಾಡ್ಕೊಳಕ್ಕೋಸ್ಕರ. ಇದು ಆದಷ್ಟು ಹಣ್ಣಾಗಿರೋದು ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಇಲ್ಲ ಅಂತಂದರೆ ಕಾಯಿ ಕಾಯಿ ಆಗಿಬಿಟ್ರೆ ಅದು ಚೆನ್ನಾಗಿರಲ್ಲ. ಸೊ ಮ್ಯಾಕ್ಸಿಮಮ್ ನೋಡಿಕೊಂಡು ಹಣ್ಣಾಗಿರೋದನ್ನೇ ತೊಗೊಳ್ಳಿ. ಈಗ ನೋಡ್ಬೋದು, ನಾವು ಮನೇಲಿ ಉಪಯೋಗಿಸೋವಂಥ ಜಾರಲ್ಲೇ ಇವನ್ನ ಮಾಡ್ಕೋಬೋದು. ಹಾಗೆ ಏಲಕ್ಕಿ ಹಾಕಿ ಇದನ್ನು ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೋಡಿದ್ರಲ್ಲ, ಇಷ್ಟೇ. ಬೆಲ್ಲ ಕರಗಿತ್ತು. ಬೆಲ್ಲದೊಳಗಡೆ ನಾನೇನು ಮಸ್ಕ್ ಮೆಲನ್ ಮತ್ತು ಏಲಕ್ಕಿ ಪೌಡ್ರ್ ಮಾಡ್ಕೊಂಡಿದ್ನೋ ಅದನ್ನ ಬೆಲ್ಲದಲ್ಲಿ ಹಾಕಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಲೆಮನ್ ಡ್ರಾಪ್ ಹಾಕಿ ಗ್ಲಾಸ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಈಸಿಯಾಗೆ ಮಾಡ್ಕೋಬೋದು. ಬೇಕಂದರೆ ನೀವು ಶುಗರ್ ಸಹ ಆ್ಯಡ್ ಮಾಡ್ಕೋಬೋದು. ಈಸಿಯಾಗಿ ಸಿಂಪಲ್ಲಾಗಿ ಸಖತ್ ಟೇಸ್ಟಿಯಾಗಿ ಮನೇಲೇ ಮಸ್ಕ್ ಮೆಲನ್ ಜ್ಯೂಸು ಈಗ ರೆಡಿ ಆಗಿದೆ. ಸಮ್ಮರ್ ಆಗಿರೋದ್ರಿಂದ ಎಂಜಾಯ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you friends, thanks for watching.